ಫ್ರೆಂಡ್ಸ್, ಕ್ರಿಸ್ತಶಕ 985ರಿಂದ 1014ರಲ್ಲಿದ್ದ ಚೋಳ ವಂಶದ ರಾಜನಾದಂತಹ ರಾಜರಾಜ ಚೋಳ ಕಟ್ಟಿಸಿದಂತಹ ಈ ದೇವಾಲಯ ಯಾವುದು ಗೊತ್ತಾ? ಹಾಗೆ ಈ ದೇವಾಲಯ ತನ್ನಲ್ಲಿ ಎಷ್ಟು ಅಚ್ಚರಿಯ ವಿಚಾರವನ್ನು ಒಳಗೊಂಡಿದೆ ಗೊತ್ತಾ? ಹಾಗಾದರೆ ಈ ವಿಚಾರವನ್ನು ತಿಳಿದುಕೊಳ್ಳೋಣ ಬನ್ನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ವಿಡಿಯೋ ನಿಮಗೆ ಮಿಸ್ಸೇ ಆಗಲ್ಲ. ಫ್ರೆಂಡ್ಸ್, ಕ್ರಿಸ್ತಶಕ 985ರಿಂದ 1014ರಲ್ಲಿದ್ದ ಚೋಳ ವಂಶದ ರಾಜನಾದಂತಹ ರಾಜರಾಜ ಚೋಳ ದಕ್ಷಿಣ ಭಾರತವನ್ನು ಆಳುತ್ತಾ ಇದ್ದ. ಈತನಿಗೆ ದೇವಾಲಯಗಳನ್ನು ನಿರ್ಮಿಸುವುದೆಂದರೆ ತುಂಬ ಇಷ್ಟ. ಹಾಗೆ ದಕ್ಷಿಣ ಭಾರತದಲ್ಲಿ ಕೆಲವು ಸಣ್ಣ ಪುಟ್ಟ ದೇವಾಲಯಗಳನ್ನು ಸಹ ಕಟ್ಟಿದ್ದ. ಆದರೆ ಆತನಿಗೆ ತನ್ನ ಹೆಸರು ಚರಿತ್ರೆಯಲ್ಲಿ ಹಾಗೆ ಉಳಿಯಬೇಕೆಂದು ಒಂದು ದೊಡ್ಡ ದೇವಾಲಯವನ್ನು ಕಟ್ಟಿಸಲು ಮುಂದಾಗ್ತಾನೆ. ಆ ಕಾರಣಕ್ಕೆ ಅವನು ತಮಿಳುನಾಡಿನ ತಾಂಜಾವೂರನ್ನ ಸೆಲೆಕ್ಟ್ ಮಾಡ್ತಾನೆ. ಯಾಕಂದ್ರೆ ಆ ಕಾಲದಲ್ಲಿ ದಕ್ಷಿಣ ಭಾರತದ ರಾಜಧಾನಿ ತಾಂಜಾವೂರೇ ಆಗಿತ್ತು. ಸೊ ಅಲ್ಲಿ ಅವನು ಬೃಹದೇಶ್ವರ ದೇವಾಲಯವನ್ನ ನಿರ್ಮಿಸ್ತಾನೆ. ಇನ್ನು ಈ ದೇವಾಲಯ ಎಷ್ಟು ಬಲಿಷ್ಠವಾಗಿದೆ ಅಂದರೆ, ದೇವಾಲಯ ಕಟ್ಟಿ ಸುಮಾರು ಸಾವಿರಾರು ವರ್ಷಗಳು ಆಗಿದೆ. ಆ ಸ್ಥಳದಲ್ಲಿ ಸುಮಾರು 6 ಬಾರಿ ಆ ಜಾಗದಲ್ಲಿ ಭೂಕಂಪ ಬಂದಿದೆ. ಆದರೆ ಇಂದಿಗೂ ಸಹ ಆ ದೇವಾಲಯ ಹಾಗೇ ಇದೆ. ಇನ್ನು ಈ ದೇವಾಲಯವನ್ನ ಕಂಪ್ಲೀಟ್ ಗ್ರಾನೈಟ್ ಕಲ್ಲಿನಿಂದ ಕಟ್ಟಿದ್ದಾರೆ. ಈ ದೇವಾಲಯವನ್ನ ನಿರ್ಮಿಸೋಕೆ ಟೋಟಲ್ 1,30,000 ಗ್ರಾನೈಟ್ ಕಲ್ಲನ್ನು ಬಳಸಿದ್ದಾರೆ. ಆದರೆ ಇಲ್ಲಿ ಆಶ್ಚರ್ಯ ಪಡುವ ಸಂಗತಿ ಏನಂದರೆ, ಆ ದೇವಾಲಯದ ಸುತ್ತಮುತ್ತ 100 ಕಿಲೋಮೀಟರ್ ದೂರದವರೆಗೆ ಆ ಗ್ರಾನೈಟ್ ಕಲ್ಲುಗಳು ಎಲ್ಲೂ ಕಾಣಸಿಗಲ್ಲ. ಇನ್ನು ಈ ದೇವಾಲಯದ ಕೆಳಗಡೆ 100ಕ್ಕೂ ಅಧಿಕ ಅಂಡರ್ಗ್ರೌಂಡ್ ಟನಲ್ಗಳಿವೆ. ಈ ಟನಲ್ಗಳು ನಗರದ ಬೇರೆ ಬೇರೆ ಪ್ರದೇಶಕ್ಕೆ ಕರೆದುಕೊಂಡು ಹೋಗುತ್ತೆ. ಈ ದೇವಾಲಯದ ತುದಿಯಲ್ಲಿರುವ ಗೋಪುರವನ್ನ ಒಂದೇ ಒಂದು ಗ್ರಾನೈಟ್ ಕಲ್ಲನ್ನ ಬಳಸಿ ಕಟ್ಟಿದ್ದಾರೆ. ಹಾಗೆ ಈ ಗೋಪುರವು ಸುಮಾರು 80 ಟನ್ ತೂಕವಿದೆ. ಅಷ್ಟೊಂದು ಭಾರದ ಕಲ್ಲನ್ನ ಹೇಗೆ ಅಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋದ್ರು ಅನ್ನೋದೇ ಅಚ್ಚರಿಯ ಸಂಗತಿ. ಇನ್ನು ಈ ದೇವಾಲಯದ ಗೋಡೆಯ ಮೇಲೆ ದೇವಾಲಯಕ್ಕೆ ಸಂಬಂಧಪಟ್ಟ ಬಹಳಷ್ಟು ವಿಚಾರವನ್ನ ಬರೆಸಿದ್ದಾರೆ. ಈ ದೇವಾಲಯ ಕಟ್ಟಲು ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಹಾಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಂಬ ಎಲ್ಲ ಮಾಹಿತಿಯನ್ನ ದೇವಸ್ಥಾನದ ಗೋಡೆಯ ಮೇಲೆ ಬರೆಸಿದ್ದಾರೆ.
ಫ್ರೆಂಡ್ಸ್, ಆಗಿನ ಕಾಲದ ಟೆಕ್ನಾಲಜಿ ಯಾವ ರೀತಿ ಇರಬಹುದು ಎಂದು ನೀವೇ ಯೋಚನೆ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.